ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂತಹ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂಥೇಳಿ ನಿಮ್ಮಲ್ಲಿ ಒಂದು ವಿನಂತಿ ಇಡ್ತಾ ಇದ್ದೇನೆ. ಈವರೆಗೂ ಸಾಕಷ್ಟು ಪ್ರೋತ್ಸಾಹ ಕೊಟ್ಟಂಥ ನಿಮಗೆಲ್ಲ ನನ್ನ ಮನಪೂರ್ವಕ ಅಭಿನಂದನೆಗಳು. ಈ ದಿನದ ವಿಷಯ ವಿವಾಹಕ್ಕೆ ಹೊಂದಾಣಿಕೆ ನೋಡುವಾಗ ಗುಣಮಿಲನ ಅಂದರೆ ರಾಶಿಕೂಟ, ನಾಡಿಕೂಟ, ಗಣಕೂಟ ಇತ್ಯಾದಿ ನೋಡುವಂಥದ್ದು ಸರಿಯೋ ತಪ್ಪು ಅಂತೇಳಿ ಖಂಡಿತವಾಗಿ ಹೇಳಬೇಕು ಅಂತಂದರೆ ತಪ್ಪೇನೂ ಅಲ್ಲ, ಸರಿಯೇ ಇದೆ. ಆದರೆ ಅದು ಆಗಿನ ಕಾಲಕ್ಕೆ. ಹಿಂದಿನ ಕಾಲದಲ್ಲಿ ಮೂವತ್ತಾರು ಗುಣಗಳು ಬರುತ್ತಾ ಅಂತ ನೋಡ್ತಾಯಿದ್ರು. ಮೂವತ್ತಾರು ಗುಣಗಳಲ್ಲಿ ಹದಿನೆಂಟು ಗುಣಗಳು ಬಂದರೆ ಈ ವಿವಾಹವನ್ನು ಮಾಡಬಹುದು ಅಂಥೇಳಿ ಆಗ ತೀರ್ಮಾನಿಸ್ತಾ ಇದ್ದರು. ಹದಿನೆಂಟು ಗುಣಗಳಿಗಿಂತ ಹೆಚ್ಚಿಗೆ ಬರಬೇಕು, ಅದಕ್ಕಿಂತ ಕಡಿಮೆ ಬರಬಾರದು ಅನ್ನೋದು ಒಂದು ನಿಯಮ. ಅದರಲ್ಲಿ ಕೆಲವು ಹೆಚ್ಚು ಗುಣ ಬಂದರೂ ಕೂಡ ವಿವಾಹ ಮಾಡಬಾರದು ಅನ್ನೋದೊಂದಿತ್ತು. ಕಡಿಮೆ ಗುಣಗಳು ಬಂದರೂ ಕೂಡ ಮದುವೆ ಮಾಡ್ಬೋದು ಅನ್ನೋದು ಇತ್ತು. ಯಾಕೆ ಅಂತಂದರೆ ಅಲ್ಲಿ ಮಹಾನಕ್ಷತ್ರಗಳು ಕೆಲಸ ಮಾಡುತ್ತವೆ ಅಂತೇಳಿ. ಅದು ಆಗಿನ ಕಾಲಕ್ಕೆ ಸರಿಯಾದ ವಿಚಾರ. ಆಗಿನ ಕಾಲದ ಸ್ತ್ರೀಯರು ಅಷ್ಟೊಂದು ವಿದ್ಯಾವಂತರಾಗಿರಲಿಲ್ಲ, ಅವಿದ್ಯಾವಂತರಾಗಿದ್ದರು. ದೊಡ್ಡವರು ಆಗ್ತಿದ್ದ ಹಾಗೆ ಹೆಣ್ಣುಮಕ್ಕಳಿಗೆ ವಿವಾಹವನ್ನು ಮಾಡಿ ಮುಗಿಸ್ತಾಯಿದ್ರು. ಅವರವಾಗ ಪತಿಯೇ ಪರದೈವ ಅಂಥೇಳಿ ಗಂಡ ಏನು ಹೇಳಿದರೂ ಅದನ್ನು ಕೇಳಿಕೊಂಡು ಅವ್ರ ಜೊತೆ ಸಂಸಾರವನ್ನು ನಡೆಸ್ತಾಯಿದ್ರು. ಗಂಡ ಬೈಲಿ ಹೊಡಿಲಿ ಏನೇ ಮಾಡಲಿ ಅವನೇ ನನ್ನ ಗಂಡ ಅಂಥೇಳಿ ಆಗ ಆ ಭಾವನೆಯಲ್ಲಿ ಅವರಿದ್ದರು. ಆವಾಗ ಈ ಗುಣಪದ್ಧತಿ ಅನುಕೂಲಕರವಾಗಿತ್ತು. ಆದರೆ ಈಗಿನ ಜನಾಂಗದಲ್ಲಿ ಸ್ತ್ರೀಯರು, ಹೆಣ್ಣು ಮಕ್ಕಳು ವಿದ್ಯಾವಂತರಾಗಿದ್ದಾರೆ, ಬುದ್ಧಿವಂತರಾಗಿದ್ದಾರೆ. ತಮ್ಮ ಜೀವನದ ಉದ್ದೇಶ, ಗುರಿ, ಸಾಧನೆಗಳನ್ನು ತಾವೇ ವಿಮರ್ಶೆ ಮಾಡುವಂಥವರಾಗಿದ್ದಾರೆ. ಆಗಿನ ಕಾಲಕ್ಕೆ ಆ ಪದ್ಧತಿ ಸರಿ ಇದ್ದರೆ ಈಗಿನ ಕಾಲಕ್ಕೆ ಈಗ ನೋಡುವ ಪದ್ಧತಿ ಸರಿ ಹೋಗುತ್ತೆ. ಆದರೆ ಗುಣಮಿಲನಗಳು ಅಷ್ಟಾಗಿ ಕೆಲಸ ಮಾಡೋದಿಲ್ಲ. ಕಾರಣ ಇಷ್ಟೇ, ಬುದ್ಧಿವಂತರಾಗಿರ್ತಾರೆ. ಈಗಿನ ಕಾಲದಲ್ಲಿ ಹೆಂಡತಿ ಆದರೂ ಕೂಡ ಇಲ್ಲಿ ಬಾರಮ್ಮ ಅಂತ ಕರಿಬೇಕೇ ಹೊರತು ಇಲ್ಲಿ ಬಾರೇ ಅಂತಂದರೆ ಅಲ್ಲಿ ಮನಸ್ತಾಪಗಳು ಪ್ರಾರಂಭ ಆಯಿತು. ಹಾಂ, ನನ್ನನ್ನೇ ಬಾರೆ ಅಂತೀಯ, ನಿನ್ನನ್ನು ನೀನು ತಾನು ಅಂತ ಕರಿತೀನಿ ನಾನು ಅಂಥೇಳಿ ಜಗಳಗಳು ಪ್ರಾರಂಭ ಆಗ್ತವೆ. ಯಾಕೆ ಅಂದರೆ ಅವಳು ಕೂಡ ಅಷ್ಟೇ ವಿದ್ಯಾವಂತಳಾಗಿರ್ತಾಳೆ, ಬುದ್ಧಿವಂತಳಾಗಿರ್ತಾಳೆ, ಅಥವಾ ಕೆಲಸದ ಮೇಲೂ ಕೂಡ ಹೋಗ್ತಾ ಇರ್ತಾಳೆ, ದುಡಿಮೆಯನ್ನು ಕೂಡ ಮಾಡ್ತಾಳೆ. ಹೀಗಿದ್ದಾಗ ಸ್ತ್ರೀ ಪುರುಷರಿಗೆ ಸಮಾನವಾದಂತಹ ಸ್ಥಾನಮಾನ ಸಮಾಜದಲ್ಲಿ ಸಿಕ್ಕಿದೆ. ಆ ಕಾರಣಕ್ಕೆ ಆಗಿನ ಆ ಗುಣ ಗಣಪದ್ಧತಿ ಅಂದರೆ ಗುಣಪದ್ಧತಿ ಮೂವತ್ತಾರಕ್ಕೆ ಹದಿನೆಂಟಕ್ಕಿಂತ ಮೇಲೆ ಬರೋದು ಅಂತ ನೋಡುವಂಥದ್ದು ಈಗಿನ ಕಾಲಕ್ಕೆ ಹೊಂದಾಣಿಕೆ ಆಗೋದಿಲ್ಲ. ಯಾಕೆ ಆಗೋದಿಲ್ಲ ಅನ್ನೋದನ್ನು ಈಗ ಸವಿಸ್ತಾರವಾಗಿ ಹೇಳ್ತಾ ಇದ್ದೇನೆ. ಕೆಲವು ಎಲ್ಲ ಜನರು, ಕೆಲವು ಅಷ್ಟೇ ಅಲ್ಲ, ಪ್ರತಿಯೊಬ್ಬರೂ ಚಂದ್ರನನ್ನು ಇಟ್ಟುಕೊಂಡು ಹೊಂದಾಣಿಕೆಯನ್ನು ನೋಡ್ತಾಯಿದ್ರು. ಚಂದ್ರ ಹೆಣ್ಣಿನ ಜಾತಕದಲ್ಲಿ ಯಾವ ನಕ್ಷತ್ರದಲ್ಲಿದ್ದಾನೆ, ಗಂಡಿನ ಜಾತಕದಲ್ಲಿ ಯಾವ ನಕ್ಷತ್ರದಲ್ಲಿದ್ದಾನೆ, ಆ ಎರಡು ನಕ್ಷತ್ರಗಳು ಸೇರುತ್ತವಾ? ಸೇರಿದರೆ ಅಂದರೆ ಹದಿನೆಂಟಕ್ಕಿಂತ ಹೆಚ್ಚು ಗುಣ ಬಂದರೆ ಅದು ಪಾಸ್ ಅಂತೇಳಿ ಆಗ್ತಾಯಿತ್ತು. ಹೀಗಿದ್ದಾಗ ಈಗ ಅದು ಪದ್ಧತಿ ಸರಿಯಲ್ಲ ಅಂಥೇಳಿ ಹೇಳಿದ ಮೇಲೆ ಹಾಗಾದರೆ ಯಾವ ಪದ್ಧತಿ ಸರಿ? ಚಂದ್ರನ ನಕ್ಷತ್ರ ಮಾತ್ರವೇ ಇಟ್ಟುಕೊಂಡು ನೋಡುವಂಥ ಪದ್ಧತಿ ತಪ್ಪು. ಚಂದ್ರನನ್ನೇ ಇಟ್ಟುಕೊಂಡು ನೋಡಿದಾಗ ನಮಗೆ ಸಂಪೂರ್ಣವಾದ ಹೊಂದಾಣಿಕೆ ಸರಿಯಾಗಿ ಸಿಗುತ್ತೆ. ಚಂದ್ರನ ಸಂಪೂರ್ಣವಾದ ಹೊಂದಾಣಿಕೆ ಹೇಗೆ ಅನ್ನೋದನ್ನು ನಾನಿಲ್ಲಿ ಬೋರ್ಡ್ನಲ್ಲಿ ನಿಮಗೆ ಬರೆದು ವಿಸ್ತಾರವಾಗಿ ತಿಳಿಸಿದ್ದೇನೆ. ಗಂಡು ಅಥವಾ ಹೆಣ್ಣು ಕಟಕ ರಾಶಿ, ಗಂಡು ಅಥವಾ ಹೆಣ್ಣು ಕಟಕ ರಾಶಿ ಅಂತ ಇಟ್ಕೊಂಡ್ರೆ ಅವರಿಗೆ ಉತ್ ಉತ್ತಮ, ಮಧ್ಯಮ, ಅಧಮ ಅಂತೇಳಿ ಮೂರು ರಾಶಿಗಳು ಬರುತ್ತೆ. ಕಟಕದವರಿಗೆ ಕನ್ಯಾ, ತುಲಾ, ವೃಶ್ಚಿಕ, ಮೀನ, ಮೇಷ, ವೃಷಭ ಇವು ಉತ್ತಮ. ಮಧ್ಯಮ ಮಕರ, ಕಟಕ. ಅಧಮ ಸಿಂಹ, ಧನುಸು, ಕುಂಭ, ಮಿಥುನ. ಈ ರಾಶಿಗಳು ಅಧಮ ಆಗುತ್ತವೆ. ಈ ರಾಶಿಗಳ ಹೆಣ್ಣು ಗಂಡುಗಳನ್ನು ಮಿಲನ ಮಾಡಲಿಕ್ಕೆ ಆಗೋದಿಲ್ಲ. ಕನ್ಯಾ, ತುಲಾ, ವೃಶ್ಚಿಕ, ಮೀನ, ಮೇಷ, ವೃಷಭ ಇದಕ್ಕೆ ಐದು ಅಥವಾ ಆರೇ ಗುಣಗಳು ಬಂದರೂ ಕೂಡ ವಿವಾಹ ಮಾಡಬಹುದು, ಬಹಳಷ್ಟು ಉತ್ತಮ. ಇದು ಎಪ್ಪತ್ತು ಪರ್ಸೆಂಟ್ ಅಥವಾ ಎಂಬತ್ತು ಪರ್ಸೆಂಟ್ ನಿಖರವಾಗಿ ಕೂಡಿ ಬರುತ್ತೆ. ಇದೇ ಕಟಕ ರಾಶಿಗೆ ಮಕರ ಅಥವಾ ಕಟಕ, ಈ ಕಟಕ ರಾಶಿಗೆ ಮಕರ ಅಥವಾ ಕಟಕ, ಕಟಕ ಲಗ್ನದ ಜೋಡಿಗಳನ್ನು ಹೊಂದಾಣಿಕೆ ಮಾಡಿದಾಗ ಇದು ಮಾತ್ರ ಹದಿನೆಂಟು ಗುಣಕ್ಕೂ ಹೆಚ್ಚಿಗೆ ಬರಬೇಕಾಗುತ್ತೆ. ಹದಿನೆಂಟು ಗುಣಕ್ಕಂತೂ ಹೆಚ್ಚಿಗೆ ಬಂದರೆ ಮಕರ ಅಥವಾ ಕಟಕದವರಿಗೆ ಕಟಕ ರಾಶಿಯ ಗಂಡು ಹೆಣ್ಣು ಇವುಗಳನ್ನು ಹೊಂದಾಣಿಕೆ ಮಾಡಬಹುದು.
ಇಲ್ಲಿ ಐದರಿಂದ ಆರು ಗುಣ ಬಂದರೆ ಸಾಕು, ವಿವಾಹ ಮಾಡಬಹುದು. ಮಧ್ಯಮದಲ್ಲಿ ಹದಿನೆಂಟು ಗುಣಕ್ಕಿಂತಲೂ ಹೆಚ್ಚು ಗುಣಗಳು ಬರಲೇಬೇಕಾಗತ್ತೆ, ಆಗ ಮಾತ್ರ ಅದು ಸಂಸಾರ ಸರಿಯಾಗಿ ಹೋಗುತ್ತೆ. ಇನ್ನು ಸಿಂಹ, ಧನುಸ್ಸು, ಕುಂಭ, ಮಿಥುನ ಈ ರಾಶಿಗಳ ವರ ಅಥವಾ ವಧುವಿಗೆ ಕಟಕ ರಾಶಿಯ ವರ ಅಥವಾ ವಧುವನ್ನು ವಿವಾಹ ಮಾಡಿಕೊಡೋದಾದರೆ ಹದಿನೆಂಟು ಗುಣಕ್ಕಿಂತ ಮೂವತ್ತಾರು ಗುಣಗಳು ಬಂದರೂ ಕೂಡ ಈ ಮದುವೆ ನಿಷಿದ್ಧ. ಕಾರಣ ಇಲ್ಲಿ ಜಗಳ, ಮನಸ್ತಾಪ ಇವೆಲ್ಲ ಉಂಟಾಗುವಂತಹ ಸಂಭವ ಇದೆ. ಇದು ನಿಮಗೆ ಅರ್ಥ ಆಯಿತು ಅಂತ ಕೊಳ್ತೀನಿ. ಕಟಕ ರಾಶಿಯವರಿಗೆ ಕನ್ಯಾ, ತುಲಾ, ವೃಶ್ಚಿಕ, ಮೀನ, ಮೇಷ, ವೃಷಭ ಇವು ಉತ್ತಮ. ಮಕರ, ಕಟಕ ಮಧ್ಯಮ, ಸಿಂಹ, ಧನುಸು, ಕುಂಭ, ಮಿಥುನ ಅಧಮ. ಹಾಗೆಯೇ ಸಿಂಹ ರಾಶಿಯ ಹುಡುಗ ಅಥವಾ ಹುಡುಗಿಗೆ ತುಲಾ, ವೃಶ್ಚಿಕ, ಧನುಸು, ಮೇಷ, ವೃಷಭ, ಮಿಥುನ ಉತ್ತಮ, ಕುಂಭ, ಸಿಂಹ ಮಧ್ಯಮ, ಕನ್ಯಾ, ಮಕರ, ಮೀನ, ಕಟಕ ಅಧಮ. ಈ ಅಧಮದ್ದನ್ನು ವಿವಾಹ ಮಾಡಲೇಬಾರದು. ಕನ್ಯಾ ರಾಶಿಯ ಹುಡುಗ ಅಥವಾ ಹುಡುಗಿಗೆ ವೃಶ್ಚಿಕ, ಧನುಸು, ಮಕರ, ವೃಷಭ, ಮಿಥುನ, ಕಟಕ ಇವರನ್ನು ವಿವಾಹ ಮಾಡುವುದು. ಮೀನ ಮತ್ತು ಕನ್ಯಾ ಮಧ್ಯಮ ಪ್ರಮಾಣದ್ದು, ಅದನ್ನು ಸರಿಯಾಗಿ ತುಲನೆ ಮಾಡಿ ನೋಡಿ ವಿವಾಹ ಮಾಡಬೇಕು. ತುಲಾ, ಕುಂಭ, ಮೇಷ, ಸಿಂಹ ರಾಶಿಯ ಕನ್ಯೆ ಅಥವಾ ವರನನ್ನು ಮದುವೆಗೆ ಮಾಡಿಕೊಡೋದು. ಇನ್ನು ತುಲಾದವರಿಗೆ ಧನುಸು, ಮಕರ, ಕುಂಭ, ಮಿಥುನ, ಕಟಕ, ಸಿಂಹ ಉತ್ತಮ, ಮೇಷ, ತುಲಾ ಮಧ್ಯಮ, ವೃಶ್ಚಿಕ, ಮೀನ, ವೃಷಭ, ಕನ್ಯಾ ಅಧಮ. ವೃಶ್ಚಿಕ ರಾಶಿಯವರಿಗೆ ಮಕರ, ಕುಂಭ, ಮೀನ, ಕಟಕ, ಸಿಂಹ, ಕನ್ಯಾ ಉತ್ತಮ, ವೃಷಭ, ವೃಶ್ಚಿಕ ಮಧ್ಯಮ, ಧನಸ್ಸು, ಮೇಷ, ಮಿಥುನ, ತುಲಾ ಅಧಮ. ಇನ್ನು ಧನಸ್ಸು ರಾಶಿಯವರಿಗೆ ಕುಂಭ, ಮೀನ, ಮೇಷ, ಸಿಂಹ, ಕನ್ಯಾ, ತುಲಾ ಅತ್ಯುತ್ತಮ, ಮಿಥುನ, ಧನಸ್ಸು ಮಧ್ಯಮ, ಮಕರ, ವೃಷಭ, ಕಟಕ, ವೃಶ್ಚಿಕ ಅಧಮವಾಗುತ್ತೆ. ಮಕರ ರಾಶಿಯವರಿಗೆ ಮೀನ, ಮೇಷ, ವೃಷಭ, ಕನ್ಯಾ, ತುಲಾ, ವೃಶ್ಚಿಕ ಅತ್ಯುತ್ತಮ, ಕಟಕ, ಮಕರ ಮಧ್ಯಮ, ಕುಂಭ, ಮಿಥುನ, ಸಿಂಹ, ಧನಸ್ಸು ಅಧಮವಾಗುತ್ತೆ. ಇನ್ನು ಕುಂಭ ರಾಶಿಯವರಿಗೆ ಮೇಷ, ವೃಷಭ, ಮಿಥುನ, ತುಲಾ, ವೃಶ್ಚಿಕ, ಧನಸ್ಸು ಉತ್ತಮ, ಸಿಂಹ, ಕುಂಭ ಮಧ್ಯಮ, ಮೀನ, ಕಟಕ, ಕನ್ಯಾ, ಮಕರ ಅಧಮವಾಗುತ್ತೆ. ಇನ್ನು ಮೀನರಾಶಿಯವರಿಗೆ ವೃಷಭ, ಮಿಥುನ, ಕಟಕ, ವೃಶ್ಚಿಕ, ಧನಸ್ಸು, ಮಕರ ಉತ್ತಮ, ಕನ್ಯಾ, ಮೀನ ಅಧಮ, ಮೇಷ, ಸಿಂಹ, ತುಲಾ, ಕುಂಭ ಅಧಮ. ಮೇಷರಾಶಿಯವರಿಗೆ ಮಿಥುನ, ಕಟಕ, ಸಿಂಹ, ಧನಸ್ಸು, ಮಕರ, ಕುಂಭ ಉತ್ತಮ, ತುಲಾ, ಮೇಷ ಅಧಮ, ವೃಷಭ, ಕನ್ಯಾ, ವೃಶ್ಚಿಕ, ಮೀನ ಅಧಮ.
ಇನ್ನು ವೃಷಭ ರಾಶಿಯವರಿಗೆ ಕಟಕ, ಸಿಂಹ, ಕನ್ಯಾ, ಮಕರ, ಕುಂಭ, ಮೀನ ಅತ್ಯುತ್ತಮ, ವೃಶ್ಚಿಕ, ವೃಷಭ ಮಧ್ಯಮ, ಮಿಥುನ, ತುಲಾ, ಧನಸ್ಸು, ಮೇಷ ಅಧಮ. ಮಿಥುನ ರಾಶಿಯವರಿಗೆ ಸಿಂಹ, ಕನ್ಯಾ, ತುಲಾ, ಕುಂಭ, ಮೀನ, ಮೇಷ ರಾಶಿಗಳು ಅತ್ಯುತ್ತಮ, ಧನುಸ್ಸು, ಮಿಥುನ ರಾಶಿಗಳು ಮಧ್ಯಮ, ಕಟಕ, ವೃಶ್ಚಿಕ, ಮಕರ, ವೃಷಭ ಈ ರಾಶಿಗಳು ಅಧಮವಾಗುತ್ತವೆ. ಈ ರೀತಿಯಲ್ಲಿ ಚಂದ್ರನನ್ನು ರಾಶಿ ಮುಖಾಂತರ ನೋಡಿ ವಿವಾಹ ಮಾಡುವುದು ಅತ್ಯಂತ ಶ್ರೇಷ್ಠಕರ. ಬರೀ ಗುಣಗಳನ್ನಷ್ಟೇ ನೋಡಿ, ಅದು ಬೇಕಿದ್ದರೆ ರಾಕ್ಷಸಗಣ, ದೇವಗಣ, ಮನುಷ್ಯಗಣ, ಯಾವುದು ಬೇಕಾದರೂ ಗಣಗಳಾಗಿರಲಿ, ಕೂಟಗಳು ಯಾವ್ದು ಬೇಕಾದರೂ ಆಗಿರಲಿ, ನಾಡಿಗಳು ಯಾವುದಾದ್ರೂ ಆಗಿರಲಿ, ಯೋನಿಯಾದರೂ ಯಾವುದು ಬೇಕಾದರೂ ಆಗಿರಲಿ, ಅದು ಆ ಪಾಯಿಂಟ್ಸ್ಗಳು ಬರಲಿಲ್ಲ ಅಂತಂದರೂ ಕೂಡ ಅದು ಕೇವಲ ಒಂದೇ ಒಂದು ನಕ್ಷತ್ರಕ್ಕೆ ನೋಡುವಂಥದ್ದು. ಆದರೆ ಇಲ್ಲಿ ಇಡೀ ರಾಶಿಯನ್ನು ನೋಡಿ ನಿರ್ಧರಿಸುವಂಥದ್ದು. ಇದ್ರ ಮುಖಾಂತರ ನೋಡಿದಾಗ ಗಂಡು ಹೆಣ್ಣಿನ ಸಂಬಂಧಗಳು ಅರ್ಥ ಆಗುತ್ತೆ. ಇದು ಉತ್ತಮವಾಗಿರುತ್ತೆ, ಇದು ಮಧ್ಯಮವಾಗಿರುತ್ತೆ. ಇಲ್ಲಿ ಸ್ವಲ್ಪ ಜಗಳ ಇರ್ಬೋದು, ಇಲ್ಲಿ ಜಗಳ ಇರೋದಿಲ್ಲ. ಇಲ್ಲಿ ಜಗಳ, ಕದನ, ಮನಸ್ತಾಪ ಸ್ವಲ್ಪ ಇರ್ಬೋದು, ಇಲ್ಲಿ ಅತ್ಯಂತ ಹೆಚ್ಚಾಗಿರುತ್ತೆ. ಇಲ್ಲಿ ಜಗಳ, ಕದನ ಏನಾದರೂ ಏರ್ಪಟ್ಟಲ್ಲಿ ಡಿವೋರ್ಸ್ ತನಕನೂ ಇದು ಹೋಗಬಲ್ಲದು. ಹಾಗಾಗಿ ತಾವು ದಯಮಾಡಿ ವಿವಾಹ ಮಾಡುವಾಗ ಇದನ್ನು, ಈ ಕೋಷ್ಟಕವನ್ನು ಇಟ್ಟುಕೊಂಡು ನೋಡಿ ಅನಂತರ ವಿವಾಹ ಆಗಬೇಕು. ಇದು ಅತ್ಯಂತ ಮುಖ್ಯವಾದ್ದು. ಇದರ ನಂತರ ಲಗ್ನ, ಶುಕ್ರ, ಗುರು, ಕುಜ ಇವುಗಳನ್ನು ನೋಡಬೇಕು. ಹಾಗೆಯೇ ಇವರ ಪ್ರತಿಯ ಹುಡುಗ ಮತ್ತು ಹುಡುಗಿಯ ಒಂದನೇ ಭಾವ, ಎರಡನೇ ಭಾವ, ಐದನೇ ಭಾವ, ಏಳನೇ ಭಾವ, ಒಂಬತ್ತನೇ ಭಾವ, ಹನ್ನೊಂದನೇ ಭಾವಗಳನ್ನು ಕೂಡ ಸರಿಯಾದ ರೀತಿಯಲ್ಲಿ ಪರಿಶೀಲನೆ ಮಾಡಿ ಆದ ನಂತರ ಇವರ ದಶಾಭುಕ್ತಿಗಳು ಏನು ಹೇಳುತ್ತವೆ ಅನ್ನೋದನ್ನು ಗಮನಿಸಬೇಕು. ಅಕಸ್ಮಾತ್ ಉತ್ತಮ ಅಂತ ಬಂದಿದ್ರೂ ಕೂಡ ದಶಾಭುಕ್ತಿಯಲ್ಲಿ ಏನಾದರೂ ಇವರಿಬ್ಬರು ಬೇರ್ಪಡುವಂತಹ ವಿಚಾರಗಳಿದ್ದಾಗ ಈ ಅತ್ಯುತ್ತಮ ಬಂದಿದ್ರೂ ಕೂಡ ಅದನ್ನು ವಿವಾಹ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮಾಡಿದಲ್ಲಿ ಡಿವೋರ್ಸ್ ಆಗುವಂತಹ ಸಂಭವ ಖಂಡಿತ ಇರುತ್ತೆ. ಹೀಗೆ ವಿವಾಹಕ್ಕೆ ಕೇವಲ ಗುಣಪದ್ಧತಿಯನ್ನು ನೋಡಿ ಮದುವೆ ವಿವಾಹ ಮಾಡೋದ್ರಿಂದ ಅನಾಹುತಗಳು ಹೆಚ್ಚಾಗಿ ಸೃಷ್ಟಿಯಾಗುತ್ತವೆ. ಹಾಗಾಗಿ ದಯಮಾಡಿ ಪ್ರತಿಯೊಬ್ಬರೂ ಕೂಡ ಈ ವಿಚಾರವನ್ನು ಮನಸ್ಸಿನಲ್ಲಿ ಇಟ್ಕೋಬೇಕು ಅಂಥೇಳಿ ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.